UI ಅಂತ ನಾನು ಸಿನಿಮಾ ಮಾಡಿದ್ದೀನಿ, ಅದು ಸದ್ಯನೇ ರಿಲೀಸ್ ಆಗುತ್ತೆ ನೋಡಿ. ಇಂಥ ಪಿಕ್ಚರ್ ನೋಡಿದಾಗ ನಮಗೂ ಖುಷಿ ಆಗುತ್ತೆ, ಇನ್ನೊಂದು ಸಿನಿಮಾ ಮಾಡೋಣ ಅಂತ. ಓಕೆ, ಅದಕ್ಕೆಲ್ಲ ಕಾರಣ ನೀವು. ಓಕೆನಾ? I like it, I like it. ಕಲೆ ಇಲ್ಲದ ಕಲೆ ಇಲ್ಲ ಕಾಂತ, ಕಲೆಗೆ ಬೆಲೆ ಕಟ್ಟುವ ತಲೆ ಇರುವವರೆಗೂ ಶಿಲೆ ಕಾಣುವುದಲ್ಲದೆ ಕಲೆಯಲ್ಲಿ ಕಾಣುವುದು ಕಾಂತ. ಓಕೆ, ಒಳ್ಳೇದಾಗ್ಲಿ ತುಂಬಾ. ಆಮೇಲೆ Indrajith ಅವ್ರ ಕೈಲಿ ಮಾತ್ರ ಸಾಧ್ಯ ಈ ತರ ಎಲ್ಲ ಶೋಮ್ಯಾನ್ ಅಂತಾನೆ ಹೇಳ್ಬೇಕು ನಿಮ್ಗೆ. ಕನ್ನಡ ಇಂಡಸ್ಟ್ರಿಲಿ ಇದೆಲ್ಲ ನೋಡ್ಬೇಕಂದ್ರೆ ಇವರೊಬ್ಬರ ಕೈಲೇ ಸಾಧ್ಯ. ಈ ತರ ಜಗ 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 ಅಂತ ಬೇರೆ ಲೋಕಕ್ಕೆ ಕರ್ಕೊಂಡು ಹೋಗ್ತಾರೆ. ಸಿನಿಮಾನು ಹಂಗೆ ಮಾಡಿರ್ತಾರೆ, ಜ್ಞಾಪಕ ಇಟ್ಕೊಳ್ಳಿ. ಓಕೆನಾ? ಶೋನೇ ಹಿಂಗ್ ಮಾಡಿದಾರೆ ಅಂದ್ರೆ ಸಿನಿಮಾ ಹೆಂಗ್ ಮಾಡಿರ್ಬೋದು. ನೀವೆಲ್ಲ ನೋಡಿ, ನಿಮ್ಮ ಆಶೀರ್ವಾದ, ನಿಮ್ಮ ಎನ್ಕರೇಜ್ಮೆಂಟ್ ತುಂಬಾ ತುಂಬಾ ಇಂಪಾರ್ಟೆಂಟ್. ಓಕೆನಾ? ನನ್ನ ಮಗ ಓದಿರೋ ಸ್ಕೂಲಲ್ಲಿ ಇವನು ಓದಿರೋದು. Thank you, thank you, thank you very much. ಎಲ್ಲರಿಗೂ ಒಳ್ಳೇದಾಗ್ಲಿ. ಓಕೆ,
ಈ ಉಪ್ಪಿ ಸರ್ ಇವತ್ತು ಇಲ್ಲಿ ಬಂದು ನಿಮ್ಮ ಮುಂದೆ ಇವತ್ತು ಮಾತಾಡಿದ್ದಾರೆ. ನನಗೆ ನಾನು ನೋಡಿದಂಗೆ ಈ ಜಗತ್ತಿನ ಟಾಪ್ 5 ಡೈರೆಕ್ಟರ್ಸ್ ಅಂತ ಬರೆದಿದ್ರು, ಜಗತ್ತಿನ ನಂಬರ್ 1 ಡೈರೆಕ್ಟರ್ ಉಪ್ಪಿ ಸರ್. ಯಾಕೆ ಅಂತಂದ್ರೆ ಒಂದು ಸಿನಿಮಾ ಒಂದು ಕ್ರಿಯಾಶೀಲತೆಯ ಮಾಧ್ಯಮ. ಆ ಕ್ರಿಯಾಶೀಲತೆಯ ಮಾಧ್ಯಮ ಒಂದು ಕ್ರಿಯೇಟಿವ್ ಮೀಡಿಯಮಲ್ಲಿ ಪ್ರತಿ ದಿನಾನು, ಪ್ರತಿ ಗಂಟೆನೂ, ಪ್ರತಿ ಕ್ಷಣನೂ ಒಂದು ಯೋಚನೆ ಮಾಡಿ ಒಂದು ಹೊಸತನ ತರಬೇಕು. ಆಮೇಲೆ ನಮ್ಮ ಒಂದು ಅದೃಷ್ಟ, ಉಪ್ಪಿ ಸರು ಇವತ್ತು ಕರ್ನಾಟಕದ ಒಂದು ನೆಲದಲ್ಲಿ ಹುಟ್ಟಿ ಕರ್ನಾಟಕದ ಸಿನಿಮಾದಲ್ಲಿರೋದು. ಯಾಕೆ ಅಂತಂದ್ರೆ ಈ ಒಂದು ಇದೆಯಲ್ಲ ಬುದ್ಧಿವಂತ ಇವರು, ಈ ಜಗತ್ತು ಇಡೀ ಜಗತ್ತಿನಲ್ಲಿ ಎಲ್ಲೇ ಒಂದು ಕೋಣೆಯಲ್ಲಿ ಹೋಗಿ ಇದ್ರು ಉಪ್ಪಿ ಸರ್ ಅವರ ಒಂದು ಬುದ್ಧಿವಂತಿಕೆಯಿಂದ, ಅವರ ಇಂಟೆಲಿಜೆನ್ಸಿಂದ, ಅವರ ಒಂದು ಕ್ರಿಯಾಶೀಲತೆಯಿಂದ ಯಾವ ಥರ ಒಂದು ದೊಡ್ಡ ಹೆಸರು ಮಾಡ್ಬೋದು, ಮಾಡಿದ್ದಾರೆ. ಇವತ್ತು ಕನ್ನಡ ಇಂಡಸ್ಟ್ರಿನ, ಒಂದು ಕನ್ನಡ ಸಿನಿಮಾನ ಜಗತ್ತಲ್ಲಿ ತಗೊಂಡೋಗಿದ್ದಾರೆ. ಒಂದು ಎ ಅಂತ ಸಿನಿಮಾ ಇರ್ಬೋದು, Upendra ಅಂತ ಸಿನಿಮಾ ಇರ್ಬೋದು, ಸೂಪರ್ ಅಂತ ಸಿನಿಮಾ ಇರ್ಬೋದು, ಅದೆಲ್ಲ ನಾವು ಯೋಚನೆ ಮಾಡೋಕ್ಕಾಗಲ್ಲ. ನನ್ನ ಮಗ Upendra ಸಿನಿಮಾ ನೋಡಿ, ಆ ಕ್ಲೈಮ್ಯಾಕ್ಸ್ ನೋಡಿ, ಕ್ವಿಂಟನ್ ಟಾರಂಟಿನೋ ಆ ಒಂದು ಏನಂತಾರೆ ಶೈಲಿಯ ಸಿನಿಮಾ Upendra ಅವತ್ತೇ ಮಾಡಿದ್ದಾರೆ ಅಂತ ಹೇಳೋದು. ಮತ್ತೆ ಅದನ್ನೆಲ್ಲ ಯೋಚನೆ ಮಾಡೋದು ಇಂಪಾಸಿಬಲ್. ಇವತ್ತು ನಮ್ಮ ನಡುವೆ ಇದ್ದಾರೆ, ನಮ್ಮ ಜೊತೆಗಿದ್ದಾರೆ ಅಂತಂದ್ರೆ ನಮ್ಮ ಹೆಮ್ಮೆ ಅದು, ನಮ್ಮ ಅದೃಷ್ಟ ಅದು. ಆಮೇಲೆ ನಿಜ ಅದು ಸರ್, ಯಾಕೆ ಅಂತಂದ್ರೆ ಹಲವಾರು ಜನಕ್ಕೆ ಗೊತ್ತಾಗಲ್ಲ, ಒಂದು ಕ್ರಿಯೇಟಿವಿಟಿ, ಒಂದು ಕ್ರಿಯೇಟ್ ಮಾಡೋದು, ಒಂದು ಕಥೆಯನ್ನು ಕ್ರಿಯೇಟ್ ಮಾಡಿ ಒಂದು ಸಿನಿಮಾನ ಒಂದು ಪರದೆ ಮೇಲೆ ನೋಡ್ತಾರೆ, 2 ಗಂಟೆ ಎಂಜಾಯ್ ಮಾಡ್ತಾರೆ. ಆದರೆ ನೀವು ಒಂದು ಹೊಸತನ ತಂದು ಒಂದು ಹೊಸ ಕಥೆಯನ್ನು ಹೇಳಿ ಅದನ್ನ ಜನಕ್ಕೆ ಆಕರ್ಷಣೆ ಮತ್ತು ಸಿನಿಮಾ ಆಚೆಯಿಂದ ಬಂದಾಗ ಯೋಚನೆ, ಚಿಂತನೆ, ಆಲೋಚನೆಗೆ ನೀವು ಈಡೇರ್ತೀರಲ್ಲ, ಅದು ನೆಕ್ಸ್ಟ್.
ಬಟ್ ಎಲ್ಲ.